ಅಕ್ಕ, ಹುಡುಗಿ ಮಾತ್ರ ಸಖತ್ತಾಗಿದ್ದಾಳಲ್ಲೇನೆ, ಎಷ್ಟು ಸೂಪರ್ ಆಗಿದ್ದಾಳೆ, ಎಷ್ಟು ಲಕ್ಷಣ ಆಗಿದ್ದಾಳಲ್ಲೇ.
ಚೆನ್ನಾಗಿದ್ದಾಳೆ ಹುಡುಗಿ ಮಾತ್ರ, ಸೂಪರಾಗಿದ್ದಾಳೆ. ನಮಗೆ ನಿಜವಾಗ್ಲೂ ಇವತ್ತು ನಾನು ನೀನು ತುಂಬ ಅದೃಷ್ಟ ಮಾಡಿದ್ವಿ. ನನಗೂ ಹಂಗೆ ಅಂಥ ಹುಡುಗ ಸಿಗೋದಕ್ಕೆ ಪುಣ್ಯ ಮಾಡಿದ್ದೆ. ನಿಜ ಎಷ್ಟು ಸತಿ ಫೋನ್ ಮಾಡ್ತಾರೆ ಕಣೋ. ಊಟ ಮಾಡಿದಾಗ ಚೆನ್ನಾಗಿದೆಯಾ, ಏನು ಮಾಡ್ತಾ ಇದೆಯಾ, ಎಷ್ಟು ಸತಿ ಫೋನ್ ಮಾಡ್ತಾರೋ. ನೀನು ಫೋನ್ ಮಾಡು, ಮಾತಾಡು ಹುಡುಗಿ ಹತ್ರ, ಹುಡುಗಿನ ಚೆನ್ನಾಗಿ ನೋಡ್ಕೊ, ಒಂದೊಳ್ಳೆ ಕೆಲ್ಸಕ್ಕೆ ಹೋಗು. ಇನ್ಮೇಲೆ ನಾನು ಮದುವೆ ಆಗೋದ್ರೆ ನೀನು ಹುಡುಗಿನ ಚೆನ್ನಾಗಿ ನೋಡ್ಕೋಬೇಕು. ಮದುವೆ ಆಗಿ ಬಂದಿದ್ಕೂ ಚೆನ್ನಾಗಿದ್ದಾಳಪ್ಪ ಹುಡುಗಿ ಅಂತ ಹೇಳಿ ಅಂದ್ರೆ ಸಾಕು. ನೀನು ಚೆನ್ನಾಗಿ ನೀನು ಯಾರ ಮಾತು ಕೇಳಲ್ಲ ಅಂಬೋದು ಗೊತ್ತು. ಜನ ನಿನ್ಗೆ ಯಾರು ಹೇಳ್ಕೊಡೋದು ಇಲ್ಲ. ನೀನು ಹೆಂಗೆ ಅಂದ್ರೆ ತಟ್ಟಮ್ಮಂಗೆ ಅಂದ್ಬಿಡ್ತೀಯ ಯಾರನ್ನ ಏನನ್ನ ಹೇಳ್ಕೊಟ್ರೆ. ಗೊತ್ತು ನಿನಗೆ ಹೇಳ್ಕೊಡಕ್ಕೆ ಅವ್ರಿಗೆ ಭಯ. ಒಟ್ಟಿನಲ್ಲಿ ಚೆನ್ನಾಗಿದ್ದಾರಪ್ಪ ಅಂದ್ರೆ ಸಾಕು, ಚೆನ್ನಾಗಿರ್ಬೇಕು ಕಣಗೊಂಡ. ಇನ್ಮೇಲೆ ನಿನ್ನ ಜೀವನ ನೀನು ರೂಪಿಸ್ಕೊಂಡು ಇನ್ಮೇಲೆ ಯಾವ್ದಾನ ಒಂದು ಒಳ್ಳೆ ಕೆಲಸ ನೋಡ್ಕೊ.
ನನಗಿವಾಗ ಅದೇ ಬೇಜಾರು. ಇವಾಗ ಯಾವ್ದಾನ ಒಂದು ಕೆಲಸ ನೋಡ್ಕೊಂಡು ಇವಾಗ ನೋಡಪ್ಪ ಕೆಲಸ ಇಲ್ಲ ಅಂತಾರೆ, ಅಮ್ಮಂಗಾಗುತ್ತೆ. ಇವಾಗ ಹೆಣ್ಣು ಕೊಡೋರು ಏನಾನ ಅಂದರೆ ಕೆಲಸ ಇಲ್ಲ ಅಂತೇಳಿ ಅದೇ ಬೇಜಾರು. ನಾನು ಇನ್ನೊಂದೆರಡು ವರ್ಷ ಯಾವ್ದಾನ ಒಂದು ಒಳ್ಳೆ ಕೆಲಸ ನೋಡ್ಕೊಂಡು ಯಾವ್ದಾದ್ರು ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗಿ ಸ್ವಲ್ಪ ದುಡ್ಡು ದುಡ್ಡು ಇಕ್ಕೊಂಡು ನಾನು ಮದುವೆ ಆಗಬೇಕು ಅಂತಿದ್ದೆ. ಏನು ಮಾಡ್ತೀಯ, ಅನಿವಾರ್ಯ. ಇವಾಗ ಪರಿಸ್ಥಿತಿ ಹಂಗೈತೆ. ನೀನು ಮದುವೆ ಆಗೋದ್ರೆ ನಮ್ಮ ಮನೆಗೆ ಯಾರೂ ಇಲ್ಲ ಅನ್ನೋ ಒಂದು ಪರಿಸ್ಥಿತಿಗೆ ತಕ್ಕಂಗೆ ಇವತ್ತು ನಾವು ಬದಲಾಗಬೇಕಾಗೈತೆ. ಅದಕ್ಕೋಸ್ಕರ ಇವಾಗ ನಾವು ಹಿಂಗೆ ಮಾಡಬೇಕಾಗೈತಪ್ಪ. ಏನು ಮಾಡೋಣ? ಏನು ಕೆಲಸ ಮಾಡ್ತಾನೆ ಹುಡುಗ ಅಂತಾರೆ, ಒಂಥರ ನಾಚ್ಕೆದಂಗೆ ಆಗುತ್ತೆ.
ಓದೋದು ಮುಗ್ದೈತೆ, ಇವಾಗ ಕೆಲ್ಸಕ್ಕೆ ಸೇರ್ಕೆಂತಾನೆ, ಕೆಲ್ಸಕ್ಕೆ ಹೋಗ್ತಾನೆ ಅಂತ ಹೇಳ್ತಾರೆ. ಬಿಡು, ಅದಕ್ಕೆ ಯಾಕೆ ನೀನು ಅಯ್ಯೋ ಹಿಂಗಿದ್ದಾರೆ ಹಿಂಗೆ ಇರಲ್ಲ, ಒಳ್ಳೆ ಕಾಲ ಬಂದೇ ಬರೋದು ಸುಮ್ಕಿರು. ಇನ್ನೇನು ಇವಾಗ ಹೊಲ್ದಗಳದೆಲ್ಲ ನೋಡ್ಕೊಂಡು ಇದೆಯಲ್ಲ, ನೀನೇ ನೀನು ಕಾಲಿಗೆ ಕೂಕಮಲ್ಲ ಹೋಗ್ತೀಯ, ಅಪ್ಪಗೆಲ್ಲ ಹುಲ್ಲೆಲ್ಲ ತಗೊಂಬಂತೀಯ, ಅಲ್ಲೇ ನಾನು ಗೊಬ್ಬರ ಹಾಕೋದಿದ್ರೆ ಗೊಬ್ಬರ ಹಾಕ್ತೀಯ, ಕೊಚ್ಚುತ್ತೀಯ, ಹೊಲ್ದಾಗ ಕೆಲಸ ಇರುತ್ತಲ್ಲ ಬಿಡು. ಇನ್ನು ನೀನೇನೇನು ಹಂಗೆಲ್ಲ ಅನ್ಕೊಂಬಕ್ಕೆ ಹೋಗ್ಬಿಡ, ಕೆಲಸ ಇಲ್ದಾನಂತ. ನಮ್ಮ ಮಾಡೋ ಕೆಲಸ ಯಾವುದಾದ್ರೇನು, ನಾವು ನಿಯತ್ತ ಕೆಲಸ ಮಾಡಬೇಕು, ಕರೆಕ್ಟಾಗಿ ಕೆಲಸ ಮಾಡ್ಬೇಕು ಅಷ್ಟೇ. ಏನು ಸುಮ್ಮನೆ ತಲೆ ಕೆಡಿಸ್ಕೋಬೇಡ.
ಬೆಳಗ್ಗೆ ಫೋನ್ ಮಾಡಿದೆ ಅಕ್ಕ, ಮಾತಾಡಿದೆ ಹುಡುಗಿ ಹತ್ರ. ನನಗಂತೂ ನೀವು ತುಂಬ ಇಷ್ಟ ಆದ್ರಿ ಅಂತೇಳಿ ಮಾತಾಡ್ತಿತ್ತು. ನನ್ನ ಫೋಟೋ ಹಾಕಿ ಯಾವುದೋ ಒಂದು ಸಾಂಗ್ ಸೆಟ್ ಮಾಡಿ ಕಳಿಸಿತ್ತು. ನೀನಂತೂ ನನಗೆ ತುಂಬ ಇಷ್ಟ ಆಗ್ಬಿಟ್ಟೆ ಗುಂಡ ಅಂತೇಳಿ ಅವರು ನನಗೆ ಮೆಸೇಜ್ ಮಾಡಿದರು. ನಿಜ ನನಗೆ ತುಂಬ ಇಷ್ಟ ಆಗ್ಬಿಡ್ತು ಕಣೆ ಅಕ್ಕ. ನಾನು ಯಾವ ಹುಡುಗಿನೂ ನೋಡೋಕೆ ಹೋಗಿಲ್ಲ ಏನಿಲ್ಲ, ಫಸ್ಟು ಹುಡುಗಿನೇ ನೋಡಿದ್ದು, ಫಸ್ಟ್ ಆ ಹುಡುಗಿನೇ ಮಾತಾಡ್ಸಿದ್ದು. ನನಗೆ ಯಾವ ಇಂಥದ್ದೆಲ್ಲ ನನಗೆ ಲವ್ ಪವ್ ಇಂಥವೆಲ್ಲ ಇಷ್ಟನೇ ಆಗ್ತಿರ್ಲಿಲ್ಲ. ನಾನು ಇಂಥ ಯಾರನ್ನೂ ಅಂಥದ್ದೆಲ್ಲ ನಾನು ಮಾತಾಡ್ಸೋಕ್ಕೆ ಹೋದನಲ್ಲ, ನಾನು ಯಾತ ತಲೆ ಕೆಡಿಸ್ಕೊಂಡವನೇ ಅಲ್ಲ.
ಸಾದಾ ಮನುಷ್ಯ. ಯಾತೋ ಅಂಥವೆಲ್ಲ ನೀನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ, ನಾವು ತಲೆ ಕೆಡಿಸ್ಕೊಂಡಿಲ್ಲ. ಈಗ ಕೆಲಸ ಇದ್ದವ್ರು ಅದೆಲ್ಲ ಏನೋ ತಲೆ ಕೆಡಿಸ್ಕೊಂಬಲ್ಲ ಕಣೋ. ಹಂಗಂದ್ರೆ ನೀನು ಬಂದೇಟ್ಗೆನೆ ಹೊಲ್ತಕ್ಕೆ ಹೋಗೋದು, ಹುಲ್ ತರೋದು, ಎಷ್ಟು ಕೆಲಸಗಳಿರುತ್ತೆ ಅಂಥದ್ರಾಗ ಅದನ್ನೆಲ್ಲ ಎಲ್ಲಿ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯ. ನನಗೂ ಮನೆಗಳದೆಲ್ಲ ಎಷ್ಟು ಕೆಲಸ ಇರೋದು, ಮನೆಗಳದೆಲ್ಲ ನೆಲ ತೊಳೆಯೋದು, ಮುಸ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಅಡುಗೆ ಮಾಡೋದು, ಓದ್ಕೊಂಬೋದು, ಎಷ್ಟು ಕೆಲಸ. ನಾವಂಥವೆಲ್ಲ ತಲೆನೇ ಕೆಡಿಸ್ಕೊಂಬಕ್ಕೆ ಹೋಗಿಲ್ಲ. ಕೆಲಸ ಇಲ್ದಾರ ಅಂತಾರೆಲ್ಲ ಅಂಥವೆಲ್ಲ ಮಾಡ್ತಾರಷ್ಟೇನೆ. ಕೆಲಸ ಇದ್ದವ್ರು ಯಾರು ಮಾಡಲ್ಲ ಹಂಗೆ. ಗಗ ನಾನು ಗುಂಡ ಏನೋ ಮಾತಾಡ್ತಾ ಕುತ್ಕೊಂಡಿದ್ದೀರಾ? ಎಲ್ಲಿ ಋತಮ್ಮ? ಅಯ್ಯೋ, ಬೆಳಗ್ಗೆಯಿಂದನ ಆ ಹುಡುಗರನ್ನೆಲ್ಲ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ತಂತ. ಇವತ್ತು ಶನಿವಾರ ಅಲ್ಲ, ವಾರ ಅಲ್ಲ, ಆ ಅಕ್ಕಯ್ಯ ಶನಿವಾರ ದಿನ ಫುಲ್ ಬ್ಯುಸಿ. ಎಲ್ಲ ಏನೆಲ್ಲ ಒರ್ಸೋದು, ಮನೆಗೆಲ್ಲ ಕ್ಲೀನ್ ಮಾಡ್ಕೊಂಬೋದು, ಇವತ್ತೆಲ್ಲ ಪೂಜೆ ಪುನಸ್ಕಾರ ಅದನ್ನ ಮಾಡ್ತಿರುತ್ತೆ, ಇವತ್ತೆಲ್ಲ ಬಿಜಿ. ಹುಡುಗರು ಇದಾರೇನೋ ಮನೆ ತಾಗ ಇವತ್ತಿಲ್ಲ, ಶನಿವಾರ ಸ್ಕೂಲ್ ಇಲ್ಲ, ಇರಬೇಕು. ನಾವತ್ತಾಗ ಹೋಗಿಲ್ಲ ನಾನು, ಗುಂಡ ಇಲ್ಲೇ ಕುಕ್ಕೊಂಡ್ವಿ. ಬರಲ್ಲ ಅಕ್ಕ ವಾರಕ್ಕೆ ಇವತ್ತು. ಸಾಯಂಕಾಲ ಗಂಟ ಅದು ಇದು ತೊಳೆಯೋದು ಎಲ್ಲ ಮನೆ ಕ್ಲೀನಿಂಗ್ ಮಾಡ್ಕೊಂಬದೇ ಇರುತ್ತೆ. ಪೂಜೆ ಎಲ್ಲ ಮಾಡ್ಕೊಂಬತ್ತಲ್ಲ, ಬರಲ್ಲ. ಏನಾಗತ್ತೆ, ಬಾ ಕುತ್ಕ ಬಾ.
ಆಗತ್ತೆ, ನಿನ್ನ ಮೊಬೈಲ್ಗೆ ಕಳಿಸಿದ್ದೀನಿ ನೋಡು. ಹುಡುಗಿ ಫೋಟೋ ಕಳಿಸು ಅಂತ ಹೇಳಿ ನೆನ್ನೆ ಕೇಳ್ದಲ್ಲ, ಕಳಿಸಿದ್ದೀನಿ ನೋಡು.
ಗುಂಡ ಎಷ್ಟು ಚೆನ್ನಾಗೈತೆ ಹುಡುಗಿ ಅಂತನೂ. ಯಪ್ಪ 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 ಯಪ್ಪ, ಭಾಳ ಚೆನ್ನಾಗೈತೆ ಕಣೋ. ಒಳ್ಳೆ ಸಖತ್ತಾಗೈತೆ ಕಣೋ ಹುಡುಗಿ. ಇಡೀ ನಮ್ಮೂರಾಗ ಯಾರ ಇಂಥ ಹುಡುಗಿ ಇಲ್ಲ. ಎಷ್ಟು ಲಕ್ಷಣವಾಗಿ ಎಷ್ಟು ಚೆನ್ನಾಗೈತೆ, ಚೆನ್ನಾಗಿದ್ದಾಳೆ ಕಣೋ ಹುಡುಗಿ ಮಾತ್ರ. ಫೋಟೋ ಕಳಿಸಿದ್ಲು ಇವಾಗ, ಅದಕ್ಕೆ ಕಳ್ಸು ನಾಗತ್ತಿಗೆ ಅಂತ ನಾನೇ ಹೇಳ್ದೆ. ಚೆನ್ನಾಗಿದ್ದಾಳಲ್ಲೇ, ಚೆನ್ನಾಗಿದ್ದಾಳಮ್ಮ. ಚೆನ್ನಾಗಿದ್ದಾಳೆ ಹೇಳು. ಯಾವಾಗಮ್ಮ ನಿಮ್ಮ ಮದುವೆ? ಇನ್ನೂ ಅದೇ ಇನ್ನೂ ನೋಡಬೇಕು, ಇನ್ನು ಶಾಸ್ತ್ರ ಅದು ಕೇಳಿ ಅದೇ ಇವಂದು ಬೇರೆ ಸೆಟ್ ಮಾಡ್ಬೇಕು, ಅವರು ಒಂದಿನ ಬರಬೇಕಲ್ಲ, ಅದಕ್ಕೆ ಎಲ್ಲ ಆದಮೇಲೆ ಎರಡು ಒಂದೇ ದಿವಸನೇ ಇಬ್ರದೂ. ಅದಕ್ಕೆ ಎಲ್ಲ ಅವರು ನಾವು ಬರ್ತಾ ಹೋಗ್ತಾ ಎಲ್ಲ ನಾಲ್ಕು ಮನೆಯವರು ಒಪ್ಕೋಬೇಕಲ್ಲ ಎಲ್ಲ. ಅದಕ್ಕೆ ನಮ್ದೇನೇನಿಲ್ಲ, ಅಲ್ಲೇನೆಲ್ಲ ಒಪ್ಪಿಗೆ ಆಗೈತೆ. ಇವ್ರಿನ್ನ ಬಂದಿಲ್ಲ. ನಮ್ಮ ಗುಂಡುಗೆ ಹೆಣ್ಣು ಕೊಡೋರು ಅವ್ರೇನು ಬಂದು ಒಂದ್ಸತಿ ನೋಡ್ಕೊಂಡು ಹೋಗ್ತಾರೆ, ಅದಕ್ಕೆ ಅವ್ರು ಬರಲಿ ಅಂತ. ಒಂದಿಷ್ಟು ನಿಧಾನನೇ, ಒಂದೆರಡು ತಿಂಗಳು ಲೇಟ್ ಆದರೂ ಪರವಾಗಿಲ್ಲ ಅಂತೇಳಿ ನಿಧಾನವಾಗಿ ಮಾಡೋದೆಲ್ಲ. ಈಗ ಒಂದೇ ಸತಿ ಯಾರು ಮದುವೆ ಸೆಟ್ ಮಾಡ್ತಾರನಾಗತ್ತೆ. ಎಲ್ಲ ನೋಡಿ ಮಾಡಿ ಅಲ್ಲೇ ಮಾಡೋದು ಆಗ ಹಂಗೆ. ಚೆನ್ನಾಗೈತಲ್ಲೇ? ಚೆನ್ನಾಗೈತಪ್ಪ, ಭಾಳ ಚೆನ್ನಾಗೈತೆ ಹುಡುಗಿ ಮಾತ್ರ, ಸೂಪರಾಗೈತೆ. ಗೊಂಬೆ ಗೊಂಬಿದ್ದಂಗೆ ಐತೆ, ದಂತದ ಗೊಂಬೆ ಇದ್ದಂಗೆ ಐತಿ. ಯಾಕೆ ಗೊಂಬೆ ಇದ್ದಂಗೆ ಐತಿ ಅಂತಾಳಲ್ಲ. ಯಾಕ ನಾಗಮ್ಮ ನೋಡ್ತಾಳೆ ಫೋನ್ನಾಗ. ಆತ ಹೋಗಿ ಕರಿತೀನಿ ತಡಿ. ಹುಡುಗಿ ಫೋಟೋ ಇರ್ಬೇಕು, ನಾನು ನೋಡೋಣ, ಕರೆದು ನಾಗಮ್ಮನ ಕರಿತೀನಿ. ನನಗೆ ಕೇಳಿರೇ ತೋರ್ಸನೆ ನಮ್ಮ ಗಗನ. ಅಯ್ಯೋ ತೋರ್ಸು. ಯಾರು ಏನು ಮಾಡಿರೂ ಇವಾಗ ನಮ್ಮ ಗುಂಡನ ಮದುವೆ ನನ್ನ ಮದುವೆ ಹೆಂಗೆ ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ. ಅವ್ರ ಮೇಲೆ ನಮಗೆ ನಂಬಿಕೆ ಐತೆ, ನಮ್ಮ ಮೇಲೆ ಅವ್ರಿಗೆ ನಂಬಿಕೆ ಐತೆ, ಹಿಂಗೆ. ನಮ್ಮ ಮಧ್ಯೆ ಮೂರನೇ ವ್ಯಕ್ತಿಗಳನ್ನ ಯಾರನ್ನೂ ಬಿಟ್ಕೊಂಬಲ್ಲ ಕಣ್ಣಾಗತ್ತೆ. ತೋರಿಸು, ಯಾರಿಗನ ತೋರಿಸು. ಅದೇನು ಭಯ ಏನಿಲ್ಲ. ಅದೇ ನಾನು ನಮ್ಮ ಅಯ್ಯಪ್ಪೇನ ಕೇಳಿರಿ ತೋರ್ಸೋಣ ಅಂತಿದ್ದೆ. ಅದಕ್ಕೆ ಕೇಳಿದೆ. ನಾಗಮ್ಮ, ಏ ನಾಗಮ್ಮ, ಏ ಬಾರೇ, ನಿಮ್ಮ ಅಯ್ಯಪ್ಪ ಯಾಕೆ ಉಲುಕ್ತಾ ಇದ್ದಾನೆ? ಯಾಕನ ನಿಮ್ಮ ಮಾಮ ಕರಿತೈತಂತಮ್ಮ, ಹೋಗ್ತೀನ? ಸರಿ ಆಯ್ತು ಹೇಳತ್ತೆ, ಹೋಗು.
ನಮ್ಮ ಚಿಕ್ಕಮ್ಮಂತೂ ಎಷ್ಟು ಹೊಟ್ಟೆ ಉರ್ಕೊಬಿಡುತ್ತ ಕಣೆ ಅಕ್ಕ, ಯಪ್ಪ ಹುಡುಗಿನ ನೋಡಿಬಿಟ್ರೆ.
ಉರ್ಕಂಬ್ಳೆ ಬಿಡ ಅತ್ತ. ಉರ್ಕಂಬರ್ಗೇನು, ಬಾ ಹೋಗನ್ ಮನೆ ತಕ್ಕೋಗಿ ನಾವು ನೀರು ಕಾಸಿ ಸ್ನಾನ ಮಾಡ್ಕೊಂಬನ. ನಾಳೆಗೆ ಏನಾನ ಬರ್ತಾರೇನೋ ಕಣ ಅವರು. ಅದೃಷ್ಟ ಅವ್ರ ಮನೆಯವ್ರ ಅವ್ರ ಅಪ್ಪ ಅವರಮ್ಮ ಏನಾನ ಬರ್ಬೋದೇನೋ ನೋಡೋಣ ತಡಿ. ಹೆಂಗಾಗುತ್ತೆ. ಏ ಬಾ ಸರ್ಸರ್ನ. ಏ ನಮ್ಮ ಮನೆಯಲ್ಲಿ ಬೀಗ ಹಾಕೈತಿ, ನಮ್ಮ ಅಯ್ಯಪ್ಪಲ್ಲಿ ಬಂದವ್ನಿ. ಯಾಕ ನಿಮ್ಮ ಅಯ್ಯಪ್ಪ ಕರಿತಾ ಇದ್ದಾನೆ ಅಂತಂದೆ. ಏ ಫೋನ್ನ ನೀನು ಯಾತ ನೋಡ್ತಿದ್ದಲ್ಲ, ಅದಕ್ಕೆ ನಾನು ನೋಡೋಣ ಅಂತ ಕರೆದಿದ್ದು. ಎಲ್ಲ ತೋರ್ಸು ಫೋನ್ನಾಗ ಯಾರ್ದ ಫೋಟೋ ನೋಡ್ತಿದ್ದೆ. ಗುಂಡು ಮದುವೆ ಆಗ ಅಂತ ಹುಡುಗಿನಿ. ಹ್ಞೂ ನೋಡಲ್ಲಿ, ಗುಂಡ ಮದುವೆ ಆಗ ಅಂತ ಹುಡುಗಿ ಹೆಂಗೈತೆ ಹಂಗೆ, ದಂತದ ದಂತದ ಗೊಂಬೆ ಇದ್ದಂಗೆ ಐತೆ. ಏ ಗುಂಡಂಗಂತ ಹುಡುಗಿ ಸಿಕ್ಕಿರೋದು ಅವ್ನ ಪುಣ್ಯ, ಅದೃಷ್ಟ ಅಂತೆ. ಅದೃಷ್ಟ ಅದೃಷ್ಟನೇ ಅಂತೆ. <laughs> ನೋಡಲ್ಲಿ ಎಷ್ಟು ಚೆನ್ನಾಗೈತೆ ಹಂಗೇನೆ. ಅಯ್ಯೋ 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 ಅಯ್ಯಪ್ಪ, ಈ ಹುಡುಗಿನಿ, ಅಯ್ಯೋ ಅಯ್ಯಪ್ಪ ಹೆಂಗೈತೆ ತಾಯಿ.
ಹೆಂಗೈತೆ ಹಂಗೇನಿ? ಏ ಬಾ ಬಾ ಹುಡುಗಿ ನೋಡಿ ತಾಯಿ ಹೆಂಗೈತೆ. ಅಲ್ಲಿ ಒಳ್ಳೆ ದಂತದ ದಂತದ ಗಂಬಿದ್ದಂಗೆ ಐತೆ ಗಂಡಿಗೆ, ಎಂತ ಒಳ್ಳೆ ಹೆಣ್ಣು ಸಿಕ್ಕೈತೆ ನೋಡು. ಅಲ್ಲ, ಅಲೆ ಸೊಟ್ಟಾತಂತೆ ನೀನಾಗಮ್ಮ. ಇನ್ನು ಕೊಡ್ತೀವಂತೆ ಹೇಳವ್ರಂತ, ಇನ್ನ ಸೊಟ್ಟಾಗಿಲ್ಲ ಅಂತ ಇನ್ನ ಅವ್ರು ಬಂದು ನೋಡ್ಕೊಂಡು ಹೋಗ್ಬೇಕಂತೆ. ಇನ್ನು ಇವ್ರು ಹೋಗಿ ನೋಡ್ಕೊಂಬಂದವ್ರು ಈಗ ಯಾವುದೇ ಟೈಮ್ ನೋಡ್ದೇಟ್ಕೆ ಆಗಲ್ಲ. ಈಗ ಒಂದು ಹೆಣ್ಣು ಒಂದು ಗಂಡು ನೋಡಿ ಮದುವೆ ಸೆಟ್ ಮಾಡೋದಂದ್ರೆ ಅಷ್ಟು ಸುಲಭ ಅಲ್ಲ. ಯಾವ್ದು ಅದು ಅಷ್ಟು ಸುಲಭ ಅದು ಆಗಲ್ಲ. 2 ದಿನ ಲೇಟು, 2 ದಿನ ಲೇಟಾಗಿ ಆಗುತ್ತೆ. ಅದೇ ನೋಡಿ, ಇನ್ನು ಅವ್ರಿನ್ನ ಬಂದು ಅವ್ರಿನ್ನ ಈಗ ಆಗ ಯಾರನ್ನ ಒಂದು ಯಾತನ ಒಂದು ಹೇಳ್ತಿರ್ತಾರೆ. ಹಂಗೆ ಆಗತಕ ಯಾವುದು ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಾ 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 ನೋಡಪ್ಪ, ಬೆಪ್ತ ಕಡೆಗೆ ಅಂತ ಏನು ಸಿಕ್ಕೈತೆ. ಬೆಪ್ತ ಕಡಿ ಗುಂಡ, ಗುಂಡ ಬಂಡ ಅಂತ ಅವನು. ಗುಂಡ ಬಂಡ, ಬರೀ ಬಂಡ ಆಡೋನು. ಅವನು ಗುಂಡ ಬಂಡ. ನಾನು ಇವಾಗ ನೋಡಿದ್ರೆ ಅವನು ಅದೇ ಹೋಗ್ತಾನೆ, ಮಾತಾಡ್ಸೋದೇ ಇಲ್ಲ ನನ್ನ. ಬಂಡ ಮೋಸ ಅವನು. ನೋಡು ಬೆಪ್ತ ಕಡಿ. ಏಯ್, ಹಂಗೆ ಯಾಕಂತೀಯ? ಅವನ ಅದೃಷ್ಟ ನೋಡು. ಅದೃಷ್ಟನೇ ಸಿಕ್ಕೈತೆ, ಅದೃಷ್ಟನೇ ಅಂತ ಆ ಹುಡುಗಿ ಹೆಸರು. ಯಾವ ಹುಡುಗಿ ನಿನಗಮ್ಮದು? ಯಾರು ಗುಂಡು ನೋಡ್ಕೊಂಬಂದಿರೋ ಹುಡುಗಿನಿ? ನೋಡೆ ಮಾರಮ್ಮ, ಆ ಗುಂಡನ ಮಕ್ಕೆ ಅಂತ ಹೆಣ್ಣು ಸಿಕ್ಕೈತಿ. ಬಾ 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 ಬಾ, ಎಂತ ಹೆಣ್ಣು ಸಿಕ್ಕೈತೆ ತಾಯಿ, ಹಂಗೈತೆ ಹಂಗೇನಿ. ಏ, ಇನ್ನ ನೋಡ್ಯಾರ ಹೇಳ್ದಳಮ್ಮ, ಇನ್ನ ಕೊಡ್ತಾರೆ ಹೆಂಗ? ಇವ್ನು ನೋಡೇನೆ ಬೇಡ ಅಂತ ಈಗಿನ ಹುಡುಗಿಯರು ಇವ್ನು ನೋಡಿ ಒಪ್ಕೆ ಅಂತಾರೆ. ಅಡಗ್ಲ ಅಜ್ಜ, ಅಜ್ಜಪ್ಪ ಇವನು. ಅಜ್ಜ ಅಂತಲೇ ಅಂತೀನಿ ನಾನು, ಗುಂಡ ಅಜ್ಜ ಅಂತ. ಅಜ್ಜಪ್ಪ ಅಜ್ಜಪ್ಪ ಇದ್ದಂಗೆ ಇದ್ದಾನೆ, ಇವನ್ನ ಯಾರು ಒಪ್ಕೆ ಅಂತಾರೆ. ಅಂದ್ರೆ ಇವಾಗಿನ ಹುಡುಗರಂಗೆ ಒಂದಿಟ್ಟು ನಾಜಿಕ್ಕಿಲ್ಲ, ಯಾರ ಜೊತೆಗೂ ಹೋಗಲ್ಲ, ಬೆರಿಯಲ್ಲ, ಹುಡುಗರ ಜೊತೆಗೆ ಹೋಗಲ್ಲ, ಏನಿಲ್ಲ. ಅಜ್ಜಪ್ಪ ಇವನು. ಅವನಾತ ಅವ್ನ ಕೆಲಸ ಆಯಿತು, ಹೊಲ್ತಕ್ಕೆ ಹೋಗೋದು ಮಂತಕ್ಕೆ ಬರೋದು ಬರೀ ಇದೇ. ಒಂಥರ ಓಲ್ಡ್ ಬಾಯ್ ಇವನು. <laughs> ಅಜ್ಜಪ್ಪ ಅಜ್ಜ, ಗುಂಡಜ್ಜ ಗುಂಡಜ್ಜ ಅಂತೀನಿ ನಾನು. ಎಂತ ಇವಾಗ ಎಂಥ ಹುಡುಗಿ ಸಿಕ್ಕೈತೆ ನೋಡು. ಅಜ್ಜಪ್ಪ ಅಜ್ಜನ, ಅಜ್ಜ ಅಂಬೋದಲ್ಲ. ಏ ಕೊಡಲ್ಲ ಹೇಳು. ಕೊಡಲ್ಲ ಹೇಳು ನಾಗಮ್ಮ, ಕೊಡಲ್ಲ ಅನ್ಸುತ್ತೆ. ಇವ್ನು ನೋಡಿರಲ್ಲ, ಆ ಹುಡುಗಿ ನೋಡಿದ್ರೆ ಎಷ್ಟು ಚೆನ್ನಾಗಿ ಹೆಂಗೈತೆ. ಇಂಥ ಹುಡುಗಿನ ತಂದು ಇಂಥ ಅಜ್ಜನಂತನಿ ಕೊಡ್ತಾರೆ. ಈಗಿನ ಹುಡುಗ್ರಂಗೆ ನಮ್ಮ ಹುಡುಗ್ರಂಗೆ ಅವನ್ನೆಲ್ಲ ನಾವು ಹೋಗ್ಲಿ ಯಾರನ್ನ ಅಲ್ಲಾರನ್ನ ಬೆರ್ತ್ಕೊಂಬರ್ರಿ. ನಮ್ಮ ಹುಡುಗರು ಸರಿ ಕಾಣಿ. ನಮ್ಮ ಹುಡುಗರು ಯಾರನ್ನ ಹೆಂಗೆ ಬೆಳೀತಾವೆ, ಎಲ್ಲಿಗನ ಹೆಂಗೆ ಹೋಗ್ತವೆ, ಯಾವ ಹುಡುಗರು ನಾನು ಹೆಂಗೆ ಕರ್ಕೊಬತ್ತೇವೆ, ನಿಂದೊಂದು ಹುಡುಗರು ಬರಲ್ವಲ್ಲ. ಅಜ್ಜ ಅವನು, ಹುಡುಗ್ಲ ಅಜ್ಜ ಇದ್ದಂಗೆ ಅವನು. ನಾನು ಹೇಳ ಅವನದೇನು ಹೇಳ್ತೀಯ, ನಮ್ಮ ಹುಡುಗರು ಸರಿ. ನೀನು ನಮ್ಮ ಹುಡುಗರು ಎಲ್ಲ ಅದ್ರಾಗ ಹೋಯ್ದಾವೆ. ನೀನು ಹಿಂಗೆ ಯಾತನ ಒಂದು ಕೆಲಸ ಕಾರ್ಯ ಮಾಡ್ಬೇಕಂದ್ರೆ ಹುಡುಗರು ನೋಡಿ ಎಷ್ಟು ಜನ ಕರ್ಕೊಬರ್ತಾರೆ. ಅವ್ನು ನೋಡು ಅಜ್ಜಪ್ಪ, ನಿಂದು ಒಬ್ರು ಕರ್ಕೊಬರಕ್ಕೆ ಆಗಲ್ಲ, <laughs> 1 ರೂಪಾಯಿ ದುಡ್ಡು ಖರ್ಚು ಮಾಡಲ್ಲ. ನಮ್ಮ ಹುಡುಗರು ಏನಿಲ್ಲ, ಹೆಂಗೆ ಖರ್ಚು ಮಾಡ್ತವೆ, ಹೆಂಗೆ ದುಡಿತವೆ, ಹೆಂಗೆ ಮಾಡ್ತವೆ. ಕೆಲಸ ಇಲ್ಲ ಏನಿಲ್ಲ, ಇಂಥನ್ಗಿನ್ನ ಯಾರು ಕೊಡ್ತಾರೆ ಹೇಳು. ಸುಮ್ಮನೆ ಇವು ಹೋಗಿ ನೋಡ್ಕೊಂಬಂದವ್ರು ಕೊಡಲ್ಲ ಅನ್ಸುತ್ತೆ ಅವ್ರೇನು. ಇಂಥ ಹುಡುಗಿನ ಕೊಟ್ರೆ ಆತಲ್ಲ ಅವನಿಗೆ. ಏನು ನೋಡ್ಕೊಂಬಂದಿಟ್ಕೆ ಯಾವುದು ಆಗಲ್ಲ, ನೋಡಿರ್ತಾರೆ ಅಷ್ಟೇನೆ. ಇನ್ನು ಹೇಳ್ತಾರೆ ಅದು ಇದು. ಇವಾಗ ಯಾರು ಇವಾಗ ಒಂದು ಮದುವೆ ಸೆಟ್ ಆಗ್ಬೇಕಂದ್ರೆ ಯೋಸ್ ತಿನ್ಬೇಕಮ್ಮ. ಹಂಗೆ ಅಷ್ಟು ಸುಲಭ ಆಗಲ್ಲ. ಅದೇ ಅವ್ರ ಸಂಗೀತಮ್ಮ ಐತಲ್ಲ, ಅವ್ರ ಕಡೆಯಿಂದ ಏನಾನ ಆದ್ರೂ ಆಗ್ಬೋದು. ಏ ಯಾರು ಹೇಳಿರು ಕೊಡಲ್ಲ. ಇವ್ನಿಗಿಂತ ಎಣ್ಣೆಲ್ಲಿ ಕೊಡ್ತಾರೆ ಹೇಳು. ಇಂಥದ್ದು ಯಾರು ಕೊಡ್ತಾರೆ ನೀನು? ಅವ್ನು ನೋಡಿರಂಗೆ ಹಿಂಗ ಇದ್ದಾನೆ, ಇಂಥ ಹುಡುಗಿನ ಕೊಟ್ರೆ ಆತಲ್. ಎಷ್ಟು ಚೆನ್ನಾಗೈತಂಗೆ ಹುಡುಗಿ ಮಾತ್ರ. ಕೊಡಲ್ ಬಿಡ್ದಾಳಮ್ಮ, ಆ ಹುಡುಗಿನೇ ಒಪ್ಕೊಂಬ ಅವ್ನು ನೋಡಿ ರೋಡೋಗುತ್ತೆ. ಹ್ಞೂ, ಇಂಥ ಅಜ್ಜನೇನು ಮದುವೆ ಆಗೋಣ ಅಂತ. ನಮ್ಮ ಅಣ್ಣರಂಗಲ್ಲ ಅವನು. ಹ್ಞೂ, ಅಜ್ಜಪ್ಪ ಅಂದ್ರೆ ಅಜ್ಜಪ್ಪ, ಅಜ್ಜ ಅಂದ್ರೆ ಅಜ್ಜ. ಹ್ಞೂ, ಬರೀ ಹೊಲ್ತಕ್ಕೆ ಹೋದ್ ಮನೆಗೆ ಬರೋದು, ಯಾವ ಹುಡುಗರ್ನು ಸೇರಲ್ಲ ಬೆಳೆಯಲ್ಲ. ನಮ್ಮ ಅಣ್ಣರಂಗಲ್ಲ, ಎಲ್ಲ ಹುಡುಗರ್ನು ಕರ್ಕೊ ಬರ್ತವೆ, ಎಲ್ಲ ಹುಡುಗರ ಜೊತೆಗೆ ಹೋಗ್ತವೆ, ಖರ್ಚು ಮಾಡ್ತಾರೆ, ದುಡಿತಾರೆ. ಮನೆ ದುಡಿಯೋಕಾಲ್ ಖರ್ಚು ಮಾಡೋಕ್ಕಲ್ಲ ಹಂಗೆ. ಹ್ಞೂ, ಅಜ್ಜಗಳಿದ್ದಂಗೆ ಅವನೊಂಥರ ಅಜ್ಜಪ್ಪ ಅಂತ. ಹ್ಞೂ, ಗುಂಡಜ್ಜ ಅಂತ ಇಕ್ಕಿದ್ದೀನಿ ನಾನು. <laughs> ಇಂಥ ಹುಡುಗಿನ ಅವ್ನಿಗಿನ್ನ ಎಲ್ಲಿ ಕೊಡ್ತಾರೆ? ಕೊಡಲ್ಲ, ಸುಮ್ಮನೆ ಹೋಗಿ ನೋಡ್ಕೊಂಬಂದವ್ರು ಅಷ್ಟೇನೆ. ಹ್ಞೂ, ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.